ಹೇ ಗೈಸ್, ಎಲ್ರಿಗೂ ನಮಸ್ಕಾರ. ಏನೊಂದು KPTCL 2975 ಏನೊಂದು ಹುದ್ದೆಗಳನ್ನ ಕರೆದಿದ್ರು, ಈ ಒಂದು ಜಾಬ್ಗೆ ತುಂಬಾ ಜನ ಒಂದು ಅಪ್ಲಿಕೇಶನ್ ಕೂಡ ಹಾಕಿದ್ದಾರೆ ಸ್ನೇಹಿತರೆ. ಓಕೆ, ಸ್ವಲ್ಪ ಜನದ್ದು ಇನ್ನೂ ಕೂಡ ಇ ಸೈನ್ ಪ್ರಾಬ್ಲಮ್ ಬರ್ತಾ ಇದೆ. ಇನ್ನೂ ಕೂಡ ಏನೊಂದು ಪೋಸ್ಟ್ ಆಫೀಸ್ಗೆ challan ಕಟ್ಟಬೇಕು, ಆ ಒಂದು challan ಇನ್ನೂ ಜನ್ರೇಟ್ ಆಗ್ತಾ ಇಲ್ಲ, ಡೌನ್ಲೋಡ್ ಆಗ್ತಾ ಇಲ್ಲ ಸ್ನೇಹಿತರೆ. ಓಕೆ, ನಿಮಗೆ challan ಡೌನ್ಲೋಡ್ ಆಗ್ತಾ ಇಲ್ಲಪ್ಪ ಅಂತ ನೋಡೋದಾದರೆ ನಾನು ಇವಾಗ ಸ್ಕ್ರೀನ್ ಮೇಲೆ ಏನೊಂದು ನಂಬರ್ನ ಹಾಕಿದ್ದೀನಿ, ಈ ಒಂದು ನಂಬರ್ಗೆ ನೀವು ಕಾಲ್ ಮಾಡಿ, ನಾನು ನಿಮಗೆ ಚಲನ್ನ ಡೌನ್ಲೋಡ್ ಮಾಡಿ ಕೊಡ್ತೀನಿ ಸ್ನೇಹಿತರೆ. ಓಕೆ, ಮತ್ತು ಇನ್ನೂ ಸ್ವಲ್ಪ ಜನದ್ದು ನೋಡ್ಬೋದು, ಲಾಸ್ಟ್ ಡೇಟ್ ಯಾರೆಲ್ಲ ಒಂದು ಅಪ್ಲಿಕೇಶನ್ ಹಾಕ್ತಾ ಇದ್ರಿ 20ನೇ ತಾರೀಕು, ತುಂಬ ಜನದ ಒಂದು ಪ್ರಾಬ್ಲಮ್ ಆಗಿದೆ. ಏನಪ್ಪ ಅಂತ ನೋಡೋದಾದರೆ ಫೋಟೋ ಸಿಗ್ನೇಚರಲ್ಲಿ ತುಂಬಾ ಒಂದು ಪ್ರಾಬ್ಲಮ್ ಆಗಿದೆ ಸ್ನೇಹಿತರೆ. ಅಂದರೆ ಡೀಟೇಲ್ಸ್ ಎಲ್ಲ ನಿಮ್ಮದು ಬಂದಿದೆ, ಫೋಟೋ ಸಿಗ್ನೇಚರ್ ಬೇರೆ ಯಾರ್ದೋ ಒಂದು ಮ್ಯಾಚ್ ಆಗಿದೆ ಸ್ನೇಹಿತರೆ, ಅಂದರೆ ಅಪ್ಲಿಕೇಶನಲ್ಲಿ ಲಿಂಕ್ ಆಗಿದೆ. ಓಕೆ, ಈ ರೀತಿ ಪ್ರಾಬ್ಲಮ್ ಬಂದಿದೆ, ಏನು ಮಾಡಬೇಕು ಅಂತ ಕೂಡ ತುಂಬ ಜನ ಕಮೆಂಟ್ ಕೂಡ ಮಾಡ್ತಾ ಇದ್ದಾರೆ, ಕಾಲ್ ಕೂಡ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಓಕೆ, ಈ ಒಂದು ವಿಡಿಯೋದಲ್ಲಿ ಪ್ರತಿಯೊಂದು ಕ್ಲಾರಿಟಿನ ಕೊಡ್ತೀನಿ. ಮತ್ತು ಇವಾಗ ಪೋಸ್ಟ್ ಆಫೀಸ್ ಚಲನ್ನ ನೀವು ತುಂಬಿದ ಮೇಲೆ ಇಲ್ಲಿ ನೋಡ್ಬೋದು, ಫಸ್ಟ್ ಸ್ಟೆಪ್ಪಲ್ಲಿ ಪ್ರತಿಯೊಂದು ಸ್ಟೆಪ್ ಬೈ ಸ್ಟೆಪ್ನ ತಿಳಿಸ್ಕೊಡ್ತೀನಿ. ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡೋಕೆ ಹೋಗಬೇಡಿ, ಕೊನೆವರೆಗೂ ನೋಡಿ ಸ್ನೇಹಿತರೆ. ಹಾಗೆ ಇನ್ನೂ ಯಾರೆಲ್ಲ ನಮ್ಮದು ಯೂಟ್ಯೂಬ್ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಸೊ ಬೇಗ ಬೇಗ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಆಲ್ ಮಾಡ್ಕೊಳ್ಳಿ ಸ್ನೇಹಿತರೆ. ಓಕೆ, ಮತ್ತು ನಮ್ಮ ಒಂದು ಡಿಸ್ಕ್ರಿಪ್ಷನಲ್ಲಿ ಬಂದುಬಿಟ್ಟು ವಾಟ್ಸಪ್ ಗ್ರೂಪ್ನ ಒಂದು ಲಿಂಕ್ ಕೂಡ ಇದೆ, ಮತ್ತು ಟೆಲಿಗ್ರಾಮ್ ಗ್ರೂಪ್ನ ಲಿಂಕ್ ಕೂಡ ಹಾಕಿದ್ದೀನಿ. ನೀವು ಅಲ್ಲಿ ವಾಟ್ಸಪ್ ಮತ್ತು ಟೆಲಿಗ್ರಾಮ್ ಕೂಡ ಜಾಯ್ನ್ ಆಗ್ಬೋದು. ಅಲ್ಲಿ ಕೂಡ ತುಂಬಾ ಒಂದು ಇಂಪಾರ್ಟೆಂಟ್ ಆಗಿರುವಂಥ ಅಪ್ಡೇಟ್ನ ಕೊಡ್ತಾ ಇರ್ತೀನಿ ಸ್ನೇಹಿತರೆ. ಓಕೆ, ಇವಾಗ ಪ್ರತಿಯೊಂದು ಸ್ಟೆಪ್ ಬೈ ಸ್ಟೆಪ್ನ ತಿಳ್ಕೊಂಡು ಹೋಗೋಣ. ಓಕೆ, ಇಲ್ಲಿ ನೋಡ್ಬೋದು ಸ್ಟೆಪ್ ನೀವೇನು ಅಪ್ಲಿಕೇಶನ್ ಹಾಕ್ತಾ ಇರ್ತೀರಿ, ಇಲ್ಲಿ 4 ಸ್ಟೆಪ್ಪಲ್ಲಿ ನೀವು ಅಪ್ಲಿಕೇಶನ್ ಹಾಕಬೇಕು ಸ್ನೇಹಿತರೆ. ಓಕೆ, ಫಸ್ಟ್ ಸ್ಟೆಪ್ ಬಂದುಬಿಟ್ಟು ನೋಡ್ಬೋದು ನೀವು ಇಲ್ಲಿ ಸ್ಟೇಷನ್ ಪರಿಚಾರಕ ಮತ್ತು ಕಿರಿಯ ಪವರ್ ಮ್ಯಾನ್ ಅಂತ ಎರಡು ಹುದ್ದೆಗಳನ್ನ ಏನು ಕರೆದಿದ್ರು. ಇಲ್ಲಿ HK ಮತ್ತು ನಾನ್ HK ಕೂಡ ಕರೆದಿದ್ರು. ಇಲ್ಲಿ ನೋಡ್ಬೋದು, ಯಾರಿಗೆಲ್ಲ ಒಂದು HKಲಿ ಅಪ್ಲೈ ಮಾಡಿದಾರೆ, ಕೆಲವೊಬ್ಬರು ನಾನ್ HK apply ಮಾಡಿದಾರೆ, ಕೆಲವೊಬ್ಬರು ಎರಡರಲ್ಲಿ ಕೂಡ ಅಪ್ಲೈನ ಮಾಡಿದ್ದಾರೆ ಸ್ನೇಹಿತರೆ. ಓಕೆ, ಅವರು ಡೈರೆಕ್ಟಾಗಿ ಅಪ್ಲಿಕೇಶನ್ ಹಾಕೋಕೆ ಏನು ನೋಟಿಫಿಕೇಶನ್ನ ಮಾಡಿದ್ರು ಅಲ್ಲಿ ಡೈರೆಕ್ಟಾಗಿ ಮೆನ್ಷನ್ನ ಮಾಡಿದ್ರು ಸ್ನೇಹಿತರೆ. ನೀವು ಯಾವುದೇ ಒಂದು ಅಪ್ಲಿಕೇಶನ್ ಹಾಕಿದ್ರು ನಿಮ್ಮದು ಒಂದು ಅಪ್ಲಿಕೇಶನ್ನ ಕನ್ಸಿಡರ್ ಮಾಡ್ತಾರೆ ಅಂತ ಹೇಳಿದ್ರು ಸ್ನೇಹಿತರೆ. ಅಂದರೆ ಇಲ್ಲಿ ನಾನ್ HK, HK ನೀವು ಕೆಲವೊಬ್ರದ್ದು 4 ID ಬಂದಿದೆ ಅಪ್ಲಿಕೇಶನ್ ID, ಕೆಲವೊಬ್ರದ್ದು 2 ಬಂದಿದೆ ಸ್ನೇಹಿತರೆ. ಓಕೆ, ನೀವು 4 IDಗೂ challan ತುಂಬಿರ್ತೀರ, 2 IDಗೂ challan ತುಂಬಿರ್ತೀರ, ಆ ರೀತಿ challan ತುಂಬಿರ್ತೀರ ನೀವು ಅಮೌಂಟ್ ಕೊಟ್ಟು. ಬಟ್ ನಿಮ್ಮದು ಫಿಸಿಕಲ್ ಏನು ಮೆರಿಟ್ ಲಿಸ್ಟ್ನ ಕರೀತಾರೆ, ನೀವು ಎಷ್ಟು ಚಲನ್ನ ತುಂಬಿರ್ತೀರ ಅದರಲ್ಲಿ ಒಂದರಲ್ಲಿ ನಿಮ್ಮದು ಒಂದು ಫಿಸಿಕಲ್ ಮೆರಿಟ್ ಲಿಸ್ಟಲ್ಲಿ ನಿಮ್ಮ ಹೆಸರು ಅನೌನ್ಸ್ಮೆಂಟ್ನ ಮಾಡ್ತಾರೆ ಸ್ನೇಹಿತರೆ. ಓಕೆ, ಮತ್ತು ಇಲ್ಲಿ ನೋಡ್ಬೋದು ಸೆಕೆಂಡ್ ಸ್ಟೆಪ್ಪಲ್ಲಿ ಬಂದುಬಿಟ್ಟು ನಿಮ್ಮ ಒಂದು ಫೋಟೋ ಮತ್ತು ಸಿಗ್ನೇಚರ್ನ ಅಪ್ಲೋಡ್ ಮಾಡಿರ್ತೀರ ಸ್ನೇಹಿತರೆ. ಓಕೆ, ಮತ್ತು ಥರ್ಡ್ ಸ್ಟೆಪ್ಪಲ್ಲಿ ಬಂದುಬಿಟ್ಟು ನೀವು ಇಲ್ಲಿ ಅಂಚೆ ಕಚೇರಿ ಚಲನ್ನ ಡೌನ್ಲೋಡ್ ಮಾಡ್ಕೋಬೇಕಾಗಿರುತ್ತೆ. ಇದೊಂದು ಪ್ರಾಬ್ಲಮ್ ಆಗಿದೆ ಸ್ನೇಹಿತರೆ. ತುಂಬ ಜನದ್ದು ಈ ಒಂದು ಥರ್ಡ್ ಸ್ಟೆಪ್ಪಲ್ಲಿ ಪೆಂಡಿಂಗ್ ಬರ್ತಾ ಇದೆ ಸ್ನೇಹಿತರೆ. ತುಂಬ ಜನ ಏನು ಮಾಡ್ಕೊಂಡ್ಬಿಟ್ಟಿದಾರಪ್ಪ ಅಂತ ನೋಡೋದಾದ್ರೆ ಅಲ್ಲಿ ಅಂಚೆ ಕಚೇರಿ ಈ ಸೈನ್ ಮಾಡ್ದೇನೆ ಚಲನ ತೊಗೊಂಡ್ಬಿಟ್ಟಿದ್ದೀರಾ, ಪೋಸ್ಟ್ ಆಫೀಸ್ಗೆ ಹೋಗಿ ಕಟ್ಟಿದ್ದೀರಾ ಸ್ನೇಹಿತರೆ. ಅಲ್ಲಿ ನಿಮ್ಮದು ಆ ರೀತಿ ಮಾಡೋದ್ರಿಂದ ನಿಮ್ಮ ಒಂದು ಅಪ್ಲಿಕೇಶನ್ ಕೂಡ ಸಬ್ಮಿಟ್ ಆಗಲ್ಲ, ಡೈರೆಕ್ಟಾಗಿ ರಿಜೆಕ್ಟ್ ಆಗುತ್ತೆ ಸ್ನೇಹಿತರೆ. ನೀವೇನೋ 600 ರೂಪಾಯಿ 600 ಸಮಥಿಂಗ್ ಸ್ವಲ್ಪ ಅಮೌಂಟ್ ಕೊಟ್ಟು ನೀವು ಎಲ್ಲ ಚಲನೆಲ್ಲ ತುಂಬಿರ್ತೀರ, ಬಟ್ ನಿಮ್ಮದು ಈ ಸೈನ್ ಸಕ್ಸಸ್ಫುಲ್ ಬಂದಿರಲಿಲ್ಲಪ್ಪ ಅಂತ ನೋಡೋದಾದರೆ ನಿಮ್ಮೊಂದು ಅಪ್ಲಿಕೇಶನ್ ಕೂಡ ಸಬ್ಮಿಟ್ ಆಗಲ್ಲ, ಡೈರೆಕ್ಟಾಗಿ ಅಪ್ಲಿಕೇಶನ್ ಕೂಡ ರಿಜೆಕ್ಟ್ ಮಾಡಿ ಒಗಿತಾರೆ ಸ್ನೇಹಿತರೆ.
ಓಕೆ, ಇವಾಗ ನೋಡು, ಪೋಸ್ಟ್ ಆಫೀಸ್ challan ಏನು ತುಂಬಿರ್ತೀರ, challan ತುಂಬಿದ ತಕ್ಷಣ ನಿಮ್ಮ ಒಂದು ಅಪ್ಲಿಕೇಶನ್ ಕೂಡ ನೀವು ಯಾವ ಡಿಪಾರ್ಟ್ಮೆಂಟ್ಗೆ ಅಪ್ಲಿಕೇಶನ್ ಹಾಕಿರ್ತೀರ ಆ ಒಂದು ಡಿಪಾರ್ಟ್ಮೆಂಟ್ಗೆ ನಿಮ್ಮ ಒಂದು challan ಅಲ್ಲಿ ಸಬ್ಮಿಟ್ ಆಗಬೇಕು ಸ್ನೇಹಿತರೆ. ಓಕೆ, ನೀವು challan ತುಂಬಿದ 24 ಗಂಟೆಗಳ ನಂತರ ನೀವು ನಾಲ್ಕನೇ ಸ್ಟೆಪ್ನ ನೀವು ಡೌನ್ಲೋಡ್ ಮಾಡ್ಕೋಬೇಕು ಅಂತ ಹೇಳಿದರು. ಓಕೆ, ನೋಡ್ಬೋದು, challan ತುಂಬಿ 2-3 ದಿನ ಆದರೂ ನಾಲ್ಕನೇ ಸ್ಟೆಪ್ ಇಲ್ಲಿ ಪ್ರಿಂಟ್ ಡೌನ್ಲೋಡ್ ಆಗ್ತಾ ಇಲ್ಲ ಸ್ನೇಹಿತರೆ. ತುಂಬ ಜನ challan ತೊಗೊಂಡು ಪೋಸ್ಟ್ ಆಫೀಸ್ಗೆ challanನ ತುಂಬಿ ನಾಲ್ಕನೇ ಸ್ಟೆಪ್ಪಲ್ಲಿ ನೀವು ಪ್ರಿಂಟ್ನ ತೊಕ್ಕೋತಾ ಇಲ್ಲ ಸ್ನೇಹಿತರೆ. ಓಕೆ, challan ತುಂಬಿದ ನಂತರ ನೀವು ನಾಲ್ಕನೇ ಸ್ಟೆಪ್ಪಿಗೆ ಹೋಗಿ ನೀವು ಅಲ್ಲಿ ನಾನಿವಾಗ ಸ್ಕ್ರೀನ್ ಮೇಲೆ ಹಾಕ್ತಾ ಇದ್ದೀನಿ ನೋಡಿ, ಈ ರೀತಿ ನಿಮ್ಮದು ಒಂದು ನಾಲ್ಕನೇ ಸ್ಟೆಪ್ಪಿಗೆ ಹೋಗಿ ನಿಮ್ಮ ಒಂದು ಅಪ್ಲಿಕೇಶನ್ ID ಮತ್ತು ಡೇಟ್ ಆಫ್ ಬರ್ತ್ ಹಾಕಿ ಈ ರೀತಿ ಒಂದು ಅಪ್ಲಿಕೇಶನ್ ಓಪನ್ ಆಗಬೇಕು ಸ್ನೇಹಿತರೆ. ತುಂಬ ಜನದ್ದು ನಾಲ್ಕನೇ ಪ್ರಿಂಟಲ್ಲಿ ಈ ರೀತಿ ಒಂದು ಅಪ್ಲಿಕೇಶನ್ ಕೂಡ ಓಪನ್ ಆಗ್ತಾ ಇಲ್ಲ. ನಿಮ್ಗೆ ಏನೋ ಒಂದು ಡೌಟ್ ಇದ್ದರೂ ಇಲ್ಲಿ ಸ್ಕ್ರೀನ್ ಮೇಲೆ ಏನು ನಂಬರ್ ಕಾಣ್ತಿದೆ, ಈ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು, ಡೈರೆಕ್ಟಾಗಿ ಮೆಸೇಜ್ ಕೂಡ ಮಾಡ್ಬೋದು, ಇಲ್ಲ ಡೈರೆಕ್ಟ್ ಕಾಲ್ ಕೂಡ ಮಾಡ್ಬೋದು. ನಾನು ನಿಮಗೆ ರೆಸ್ಪಾನ್ಸ್ನ ಮಾಡ್ತೀನಿ ಸ್ನೇಹಿತರೆ. ಓಕೆ, ಇನ್ನೂ ಯಾರ್ಯಾರೆಲ್ಲ ಈ ಸೈನ್ ಆಗಿಲ್ಲ ಅವರು ಕೂಡ ಕಾಲ್ನ ಮಾಡಿ. ಮತ್ತು ಇಲ್ಲಿ ನೋಡ್ಬೋದು ನಾಲ್ಕನೇ ಸ್ಟೆಪ್ ನೀವೇನಿಲ್ಲಿ ಫೈನಲ್ ಪ್ರಿಂಟ್ನ ತೊಗೋತೀರಾ, ತೊಗೊಂಡ ತಕ್ಷಣ ಅಲ್ಲಿ ನಿಮ್ಮದು ಕರೆಕ್ಟಾಗಿ ಪ್ರತಿಯೊಂದು ಡೀಟೇಲ್ಸ್ ಕರೆಕ್ಟ್ ಇದೆಯಾ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ಓಕೆ, ಮತ್ತು ನೇಮ್ ಯಾವ ರೀತಿ ಇದೆ, ಡೇಟ್ ಆಫ್ ಬರ್ತು ಮತ್ತು ಫೋಟೋ ಸಿಗ್ನೇಚರ್ ನಿಮ್ಮದೇ ಇದೆಯಾ, ನೀವು ಯಾವ ಒಂದು ಡಿಪಾರ್ಟ್ಮೆಂಟಿಗೆ ಒಂದು ಅಪ್ಲಿಕೇಶನ್ನ ಅಪ್ಲೈ ಮಾಡಿದ್ರಿ ಅದೆಲ್ಲ ಕರೆಕ್ಟ್ ಇದೆಯಾ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ಳಿ. ನಿಮ್ದು ಏನಾದರೂ ಪ್ರಾಬ್ಲಮ್ ಇದ್ದರೆ ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ ಸ್ನೇಹಿತರೆ, ನಾನು ಆದಷ್ಟು ಸೊಲ್ಯೂಷನ್ನ ಕೊಡ್ತೀನಿ ಸ್ನೇಹಿತರೆ. ಓಕೆ, ಈ ವಿಡಿಯೋ ನಿಮ್ಮ ಸ್ನೇಹಿತರು ಕೂಡ ಶೇರ್ ಮಾಡಿ, ಅವರು ಕೂಡ ಈ ಮಾಹಿತಿ ಬಗ್ಗೆ ಗೊತ್ತಾಗಲಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ನಿಮ್ಮ ಪ್ರೀತಿಯಿಂದ ಒಂದು ಲೈಕ್ನ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಬೇಗ ಬೇಗ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.